ಸಾಕಷ್ಟು ಜಲಸಂಚಯನ. ನಮ್ಮ ದೇಹದ ಪ್ರತಿಯೊಂದು ಜೀವಕೋಶಕ್ಕೂ ಸಾಕಷ್ಟು ಜಲಸಂಚಯನದ ಅಗತ್ಯವಿದೆ. ಇದು ಸ್ತ್ರೀ ಜನನಾಂಗಗಳಿಗೂ ಅನ್ವಯಿಸುತ್ತದೆ. ಯೋನಿಯಲ್ಲಿ ಆರೋಗ್ಯಕರ ಬ್ಯಾಕ್ಟೀರಿಯಾದ ಬೆಳವಣಿಗೆಗೆ ಸಾಕಷ್ಟು ನೀರನ್ನು ಕುಡಿಯುವುದು ಬಹಳ ಅಗತ್ಯ. ಇದು ಯೋನಿಯನ್ನು ಸ್ವಯಂಚಾಲಿತವಾಗಿ ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ. ನಮ್ಮ ದೈಹಿಕ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಾಗ, ಸಂತಾನೋತ್ಪತ್ತಿ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸುವುದು ಬಹಳ ಮುಖ್ಯ. ಅದರಲ್ಲಿಯೂ ಮಹಿಳೆಯರ ವಿಚಾರಕ್ಕೆ ಬಂದರೆ ಯೋನಿಯ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಯೋನಿಯ ಬಳಿ ಯಾವ ಕೆಲಸವನ್ನು ಮಾಡಬಹುದು ಮತ್ತು ಯಾವ ಕೆಲಸವನ್ನು ಮಾಡಬಾರದು ಎಂಬುವುದರ ಬಗ್ಗೆ ತಿಳಿದುಕೊಂಡಿರಬೇಕು. ಆದರೆ ಕೆಲವು ಕೆಲವು ಕೆಲಸಗಳನ್ನು ಮಾಡುವ ಮೂಲಕ ಸೋಂಕು ಉಂಟಾಗುತ್ತದೆ. ಹಾಗಾಗಿ ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ಕೆಲವೊಂದಷ್ಟು ಟಿಪ್ಸ್ ಅನ್ನು ನಾವಿಂದು ನಿಮಗೆ ತಿಳಿಸುತ್ತೇವೆ. ಸಾಕಷ್ಟು ಜಲಸಂಚಯನ. ನಮ್ಮ ದೇಹದ ಪ್ರತಿಯೊಂದು ಜೀವಕೋಶಕ್ಕೂ ಸಾಕಷ್ಟು ಜಲಸಂಚಯನದ ಅಗತ್ಯವಿದೆ. ಇದು ಸ್ತ್ರೀ ಜನನಾಂಗಗಳಿಗೂ ಅನ್ವಯಿಸುತ್ತದೆ. ಯೋನಿಯಲ್ಲಿ ಆರೋಗ್ಯಕರ ಬ್ಯಾಕ್ಟೀರಿಯಾದ ಬೆಳವಣಿಗೆಗೆ ಸಾಕಷ್ಟು ನೀರನ್ನು ಕುಡಿಯುವುದು ಬಹಳ ಅಗತ್ಯ. ಇದು ಯೋನಿಯನ್ನು ಸ್ವಯಂಚಾಲಿತವಾಗಿ ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ. ನೀರಿನಿಂದ ಸ್ವಚ್ಛಗೊಳಿಸಬಹುದೇ? ಯೋನಿಯನ್ನು ಸ್ವಚ್ಛವಾಗಿಡಲು ಕೆಲವು ಮಹಿಳೆಯ ಒಳಭಾಗವನ್ನು ನೀರಿನಿಂದ ಸ್ವಚ್ಛಗೊಳಿಸುವ ಅಭ್ಯಾಸವನ್ನು ರೂಢಿಸಿಕೊಂಡಿರುತ್ತಾರೆ. ವಾಸ್ತವವಾಗಿ, ಇದರಲ್ಲಿ ಒಳ್ಳೆಯದಕ್ಕಿಂತ ಹೆಚ್ಚು ಹಾನಿ ಇದೆ, ಏಕೆಂದರೆ ಯೋನಿಯು ಸ್ವಯಂ ಶುಚಿಗೊಳಿಸುವ ಅಂಗವಾಗಿದೆ. ಹೊರಗಿನ ಚರ್ಮ, ಮಾಂಸ ಮತ್ತು ದಪ್ಪ ಕೂದಲು ಮಾತ್ರ ನೀರಿನಿಂದ ಸ್ವಚ್ಛಗೊಳಿಸಬೇಕು. ಅಂಗದ ಒಳಭಾಗವನ್ನು ನೀರಿನಿಂದ ಸ್ವಚ್ಛಗೊಳಿಸುವ ಅಗತ್ಯವಿಲ್ಲ. ಸೋಪ್ ಅಥವಾ ಸ್ಯಾನಿಟೈಸರ್ ಬಳಕೆ. ಯೋನಿಯನ್ನು ಸ್ವಚ್ಛಗೊಳಿಸುವ ಹೆಸರಿನಲ್ಲಿ ಆಂತರಿಕ ಪ್ರದೇಶದಲ್ಲಿ ಸೋಪ್ ಅಥವಾ ಸ್ಯಾನಿಟೈಸರ್ ಬಳಸುವುದು ತುಂಬಾ ತಪ್ಪು. ಇದು ಯೋನಿಯ ನೈಸರ್ಗಿಕ ಫ ಸಮತೋಲನವನ್ನು ಅಡ್ಡಿಪಡಿಸುತ್ತದೆ. ರಾಸಾಯನಿಕ ಬಳಕೆ. ಸಾಮಾನ್ಯವಾಗಿ ಖಾಸಗಿ ಭಾಗವು ಸ್ವಲ್ಪ ಕೆಟ್ಟ ವಾಸನೆ ಬರುತ್ತದೆ. ಇದನ್ನು ತಪ್ಪಿಸಲು ಪೌಡರ್ ಬಳಸುವುದು ಅಥವಾ ಪರಿಮಳ ಕ್ರೀಮ್ ಇತ್ಯಾದಿಗಳನ್ನು ಬಳಸುವುದು ತಪ್ಪು. ಇದು ಅನಗತ್ಯ ಕಿರಿಕಿರಿಯನ್ನು ಉಂಟುಮಾಡಬಹುದು. ಕೂದಲು ತೆಗೆಯುವುದು. ಜನನಾಂಗದ ಪ್ರದೇಶದಿಂದ ಕೂದಲು ತೆಗೆಯಲು ಶೇವಿಂಗ್, ವ್ಯಾಕ್ಸಿಂಗ್ ಮುಂತಾದ ಹಲವು ವಿಧಾನಗಳನ್ನು ಮಹಿಳೆಯರು ಅನುಸರಿಸುತ್ತಾರೆ. ಆದರೆ ಸಾಮಾನ್ಯ ಕತ್ತರಿಗಳಿಂದ ಕೂದಲನ್ನು ಕತ್ತರಿಸುವುದು ಸುರಕ್ಷಿತ ವಿಧಾನವಾಗಿದೆ. ಇದು ಸೋಂಕನ್ನು ತಡೆಯುತ್ತದೆ. ಅತಿಯಾದ ತೇವಾಂಶ. ಹೊರಗೆ ಹೋಗುವಾಗ ಅಥವಾ ವ್ಯಾಯಾಮ ಮಾಡುವಾಗ ಅತಿಯಾದ ಬೆವರುವಿಕೆ ಒಳ ಉಡುಪುಗಳಲ್ಲಿ ತೇವಾಂಶವನ್ನು ಉಂಟುಮಾಡಬಹುದು. ಇದು ಸೋಂಕುಗಳಿಗೆ ಕಾರಣವಾಗಬಹುದು.
ಆದ್ದರಿಂದ ನೀವು ಒದ್ದೆಯಾಗುವ ಒಳ ಉಡುಪುಗಳನ್ನು ಬದಲಾಯಿಸಬೇಕು. ಮೇಲಿನ ಎಲ್ಲಾ ಕ್ರಮಗಳನ್ನು ನೀವು ಅನುಸರಿಸಿದರೆ ಯೋನಿ ಯೀಸ್ಟ್ ಸೋಂಕು ಮತ್ತು ಮೂತ್ರನಾಳದ ಸೋಂಕಿನಂತಹ ಸಮಸ್ಯೆಗಳನ್ನು ತಪ್ಪಿಸಬಹುದು.